ಎಲ್ರಿಗೂ ನಮಸ್ಕಾರ. ನಿಮ್ಮ Universal Pitrike ಚಾನಲ್ಗೆ ಸ್ವಾಗತ. You Pitrike Kannada ನಾಡು. ಕರ್ನಾಟಕ ರಾಜ್ಯದ ಅತಿ ದೊಡ್ಡ ನದಿ ಕೃಷ್ಣಾ ನದಿ. ಇದು ಸಾವಿರದ ಒಂಬೈನೂರ ತೊಂಬತ್ತೆರಡು ಕಿಲೋಮೀಟರ್ ಉದ್ದ ಹರಿಯುತ್ತದೆ. ಅದು ಕರ್ನಾಟಕದಲ್ಲಿ ನಾಲ್ಕುನೂರ ಎಂಬತ್ತು ಕಿಲೋಮೀಟರ್ ಉದ್ದ ಹರಿಯುತ್ತದೆ. ಇದು ಮಹಾರಾಷ್ಟ್ರದ ಮಹಾಬಲೇಶ್ವರ ಎಂಬಲ್ಲಿ ಉಗಮವಾಗಿದೆ. You Pitrike maths: one by four minus one by two is equal to option A zero point two seven, option B minus three by four, option C three by four, option D four by three. ಆನ್ಸರ್ನ comment ಮಾಡಿ. You Pitrike science: ದೇಹದ ಯಾವ ಭಾಗವು ಹೆಪಾಟಿಟಿಸ್ ರೋಗದಿಂದ ಹೆಚ್ಚು ಹಾನಿಗೊಳಗಾಗುತ್ತದೆ? ಯಕೃತ್. You Pitrike history: Taj ಮಹಲನ್ನು ಕಟ್ಟಿಸಿದ ಶತಮಾನ ಯಾವುದು? ಹದಿನೇಳನೇ ಶತಮಾನ. You Pitrike Bharat: Paramvir ಚಕ್ರವನ್ನು ರಚಿಸಿದವರು ಯಾರು? ಸಾವಿತ್ರಿಬಾಯಿ ಖಾನೋಲ್ಕರ್. You Pitrike sahitya. ವಿಭಿನ್ನ ಬದುಕು, ಅದರಲ್ಲಿ ನಿನ್ನ ಹುಡುಕು, ಕಾರಣದ ಘಟನೆ, ಅಂತರಂಗದ ಪರ್ಯಟನೆ, ನಿನ್ನ ಮನಸ್ಸಿನ ಚಿಂತನೆ, ಈ ಲೋಕದ ಭಾವನೆ, ಬಾಳಿನ ಸಾಧನೆ, ಪ್ರೇಮದ ಆರಾಧನೆ. Knowledge is everything. ಧನ್ಯವಾದಗಳು. ನಿಮ್ಮ Universal Pitrike.